ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
COFFEEYA KAMPU. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ COFFEEYA KAMPU.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಾಳೆಹೊನ್ನೂರು ಸಮೀಪ ಇರುವಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯ ಶರೀರಕ್ರಿಯಾ ಶಾಸ್ತ್ರ ವಿಭಾಗದ ಕಾರ್ಯಚಟುವಟಿಕೆಗಳನ್ನ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಅಲ್ಲಿಯ ವಿಜ್ಞಾನಿ ಡಾಕ್ಟರ್ ಸೋಮಶೇಖರ ಗೌಡ ಪಾಟೀಲ್ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸಸ್ಯ ಶರೀರ ಕ್ರಿಯಾ ಶಾಸ್ತ್ರ ಯಾವಾಗ ಪ್ರಾರಂಭ ಆಯಿತು ಮತ್ತೆ ಏನೆಲ್ಲ ಕೆಲಸಗಳನ್ನ ಅದು ಇಲ್ಲಿ ಮಾಡ್ತಾ ಇದೆ?
ಸಸ್ಯ ಶರೀರ ಕ್ರಿಯಾಶಾಸ್ತ್ರ ಇದು ಹತ್ತೊಂಬತ್ ನೂರ ಅರವತ್ತರಲ್ಲಿ ಸ್ಥಾಪನೆಗೊಂಡಿತು. ಹತ್ತೊಂಬತ್ ನೂರ ಅರವತ್ತರಿಂದ ಇಲ್ಲಿವರೆಗೂ ಕೂಡ ನಾವು ಬೆಳೆಗಾರರಿಗೆ ಒಳ್ಳೆಯ ರೀತಿಯಾದಂತಹ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ವಿಭಾಗದಲ್ಲಿ ಮುಖ್ಯವಾಗಿ ಕಾರ್ಯನಿರ್ವಹಿಸುವುದು ಅಂತಂದ್ರೆ ವಾತಾವರಣದ ಬದಲಾವಣೆ ಕಾಫಿ ಗಿಡಗಳ ಮೇಲೆ ಆಗುವ ಪರಿಣಾಮಗಳನ್ನ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಈ ಕೆಲಸವನ್ನ ಇದು ಮಾಡ್ತಾ ಇದೆ. ರೈತರಿಗೆ ಏನೆಲ್ಲ ಸೇವಾ ಸೌಲಭ್ಯಗಳು ತಮ್ಮ ವಿಭಾಗದ ವತಿಯಿಂದ ದೊರೀತಾ ಇದೆ?
ನಾವು ಇಲ್ಲಿ ನೋಡೋದಾದ್ರೆ C C P D technique ಅಂತ ಹೇಳ್ತೀವಿ, ಅದು ಕೋಬಾಲ್ಟ್ ಕ್ಲೋರೈಡ್ ಪೇಪರ್ ಡಿಸ್ಕ್ ಅಂತ. ಸೊ ಅದು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನೀರಿರತ್ತೆ, ಎಷ್ಟು ಪ್ರಮಾಣದ ಕಾಫಿ ಗಿಡಗಳಿಗೆ ಕೊಡ್ಬೇಕನ್ನೋದು ಗೊತ್ತಾಗಲ್ಲ. ಕಾಫಿ ಗಿಡಗಳಲ್ಲಿರುವ ನೀರಿನ ಪ್ರಮಾಣ ನೋಡ್ಕೊಂಡ್ಬಿಟ್ಟು ಈ ಟೆಕ್ನಿಕ್ ಹೆಲ್ಪ್ ಆಗುತ್ತೆ. ಅದೇನಂತಂದ್ರೆ ಓನ್ಲಿ ಡಿಸ್ಕ್, ಅದನ್ನ ಏನ್ ಮಾಡ್ಬೇಕಂದ್ರೆ ಎಲೆಗಳ ಕೆಳಗಡೆ ಅದನ್ನ ಅಟ್ಯಾಚ್ ಮಾಡ್ಬೇಕು. ಸೊ ಅದು ಏನಾಗುತ್ತೆ ಅಂದ್ರೆ ಫಸ್ಟ್ ಗೆ ಇನಿಷಿಯಲ್ ಬ್ಲೂ ಕಲರ್ ಇರುತ್ತೆ, ಅದು ಟರ್ನ್ ಆಗುತ್ತೆ ಪಿಂಕ್ ಕಲರ್. ಯಾವಾಗ ಅಂತಂದ್ರೆ ಏಳು ನಿಮಿಷಗಳ ನಂತರ. ಸೊ ಏಳು ನಿಮಿಷಗಳ ನಂತರ ಏನಾದ್ರೂ ಬದಲಾವಣೆ ಆಯ್ತಂದ್ರೆ ನೀವು ನೀರನ್ನ ಸ್ಪ್ರಿಂಕ್ಲರ್ ಥ್ರೂ ಕೊಡ್ಬೇಕಾಗತ್ತೆ.
ಎಷ್ಟು ಪ್ರಮಾಣದ ನೀರನ್ನ ಕೊಡಬೇಕು ಅಂತ ಏನಾದರೂ ಈ ಒಂದು ತಂತ್ರಜ್ಞಾನ ತಿಳಿಸುತ್ತೆ?
ನೀವು ಏಳು ನಿಮಿಷಗಳ ನಂತರ ಆದ್ರೆ ನೀವು ಒನ್ ಇಂಚು ನೀರನ್ನ ನೀವು ಕೊಡ್ಬೇಕಾಗತ್ತೆ. ಅದಾದ್ಮೇಲೆ ನೆಕ್ಸ್ಟ್ಗೆ ಸಸ್ಯದಲ್ಲಿ ಕಾರ್ಬೋಹೈಡ್ರೇಟ್ ಸ್ಟೇಟಸ್ ಪ್ರಮಾಣವನ್ನು ಕೂಡ ನಾವು ನಮ್ಮ ವಿಭಾಗದಲ್ಲಿ ಮಾಡ್ತೀವಿ. ಸೊ ಅದು ಏನಂತಂದ್ರೆ ನೀವು ಕಾರ್ಬೋಹೈಡ್ರೇಟ್ ಸ್ಟೇಟಸ್ ನೀವು ಪ್ಲಾಂಟ್ ನೋಡಿದ ತಕ್ಷಣ ಗೊತ್ತಾಗಲ್ಲ. ಅವಾಗ ಏನ್ ಮಾಡ್ಬೇಕಂದ್ರೆ ನೀವು ಇಂಟರ್ನೋಡ್ಸ್ ಅಂತ ಹೇಳ್ತೀವಿ, ಸೆಕೆಂಡರಿ ಅಥವಾ ಪ್ರೈಮರಿ ಏನ್ ಬ್ರಾಂಚಸ್ ಇರುತ್ತೋ ಅದನ್ನ ಕಟ್ ಮಾಡ್ಕೊಂಡ್ಬಂದು ನಮಗೆ ಕೊಟ್ಬಿಟ್ರೆ ನಾವು ಕಾರ್ಬೋಹೈಡ್ರೇಟ್ ಎಷ್ಟಿದೆ ಪ್ಲಾಂಟ್ ಅಲ್ಲಿ ಅಸೆಸ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ನಾವು ರಸಗೊಬ್ಬರ ಪ್ರಮಾಣಗಳನ್ನ ತಮಗೆ ಕೊಡ್ತಾ ಹೋಗ್ತೀವಿ. ಸೊ ಅದು ಆದ್ಮೇಲೆ ನೀವು ಡ್ರೌಟ್ ಮ್ಯಾನೇಜ್ಮೆಂಟ್ ಅಂತ ಇತ್ತೀಚೆಗೆ ನಾವು ಎಲ್ನಿನೋ ಎಫೆಕ್ಟ್ ನಾವು ನೋಡಿದ್ವಿ two thousand twenty three. So ಅವಾಗ ನೋಡಿದ್ರೆ ನೀವು ಜನವರಿಯಲ್ಲಿ ಮಳೆ ಆಗಿರೋದು, ಸೆಕೆಂಡ್ ಜನವರಿಯಲ್ಲಿ ಮಳೆ ಆಯ್ತು, ನೆಕ್ಸ್ಟ್ ಮಳೆ ಆಗಿರೋದು ಏಪ್ರಿಲ್ ಅಲ್ಲಿ ಆಯ್ತು. ಸುಮಾರು ಮೂರು ತಿಂಗಳು ಕೂಡ ನಮಗೆ ಮಳೆ ಇರ್ಲಿಲ್ಲ. ಸೊ ಅವಾಗ ಕಾಫಿ ಗಿಡಗಳ ಮೇಲೆ ಇಂಪ್ಯಾಕ್ಟ್ ಕೂಡ ಆಯ್ತು. ಸೊ ಅದ್ರ ಪ್ರಕಾರ ನೋಡ್ಕೊಂಡ್ಬಿಟ್ಟು ನಾವು ಪೋಷಕಾಂಶಗಳ ನಿರ್ವಹಣೆ ಎಷ್ಟು ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ನೀವು ಫರ್ಟಿಲೈಸರ್ ಸಿಗ್ತಾ ಇದೆ ಮಾರ್ಕೆಟ್ ಅಲ್ಲಿ, so urea, S S P, M O P, D A P ಈ ತರ ಸಿಗ್ತಿದೆ. ಸೊ ಎಷ್ಟು ಪ್ರಮಾಣದಲ್ಲಿ ಹಾಕಿದ್ರೆ ನಾವು ಬರ ನಿರ್ವಹಣೆಯನ್ನು ಮಾಡ್ಕೊಳ್ಬೇಕು ಅಂತ ಅದನ್ನು ಕೂಡ ನಾವು ಸೌಲಭ್ಯಗಳನ್ನ ನಮ್ಮ ಸಸ್ಯ ಶರೀರ ಕ್ರಿಯಾಶಾಸ್ತ್ರ ವಿಭಾಗದಿಂದ ಕೊಡ್ತಾ ಇದ್ದೀವಿ.
ಈ ಎಲ್ಲ ಸೌಲಭ್ಯಗಳನ್ನ ಪಡಿಬೇಕು ಅಂತ ಹೇಳಿದ್ರೆ ತಮ್ಮನ್ನ ಮತ್ತೆ ತಮ್ಮ ವಿಭಾಗವನ್ನ ಸಂಪರ್ಕವನ್ನ ಮಾಡ್ತಕ್ಕಂಥದ್ದು ಹೇಗೆ?
ಫೋನ್ ಮುಖಾಂತರ ಕೂಡ ಹೇಳ್ಬೋದು, ಅಥವಾ ನೀವು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಗೆ ಬಂದ್ಬಿಟ್ಟು ನಮ್ಗೆ ಹೇಳಿದ್ರು ಕೂಡ ನಾವು ಕೊಡ್ತೀವಿ.
ನಿಮ್ಮ ಸಂಪರ್ಕ ಸಂಖ್ಯೆಯನ್ನ ನೀಡಬಹುದಾ ನಮ್ಮ ಬೆಳೆಗಾರರಿಗೆ?
ಒಂಬತ್ತು ಒಂದು ಆರು ನಾಲ್ಕು ನಾಲ್ಕು ಎರಡು ಎಂಟು ಒಂದು ಸೊನ್ನೆ ಏಳು.
ಒಳ್ಳೆಯದು ಡಾಕ್ಟರ್ ಸೋಮಶೇಖರ ಗೌಡ ಪಾಟೀಲ್ ಅವರೇ, ಇವತ್ತಿನ ಸಂಚಿಕೆಯಲ್ಲಿ ಸಸ್ಯ ಶರೀರ ಕ್ರಿಯಾಶಾಸ್ತ್ರ ವಿಭಾಗದ ಕಾರ್ಯಚಟುವಟಿಕೆಗಳು ಮತ್ತು ಈ ಒಂದು ವಿಭಾಗದಿಂದ ನಮ್ಮ ಬೆಳೆಗಾರರಿಗೆ ದೊರೀತಾ ಇರತಕ್ಕಂತಹ ಸೇವಾ ಸೌಲಭ್ಯಗಳ ಕುರಿತು ತಾವು ಮಾಹಿತಿಯನ್ನ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
COFFEEYA KAMPU
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ.
ಅರಕಲಗೂಡು ವಿ ಮಧುಸೂದನ್.